ನಮ್ಮ ಪಟ್ಟಣ ಪಂಚಾಯತಿ ಒಳಗ ಇದ ಬಂದತ್ರಿ, ಇದನ್ನ ನೀವು ಮಾಡ್ಕೊಳ್ರಿ ರೈತ ಬಾಂಧವ್ರಿ. ಇದಕ್ಕೆ ಏನು ದಾಖಲಾತಿ ಬೇಕು ಅನ್ನೋದು ಅಲ್ಲೆಲ್ಲ ಹೊರಗಡೆ ಬೋರ್ಡ್ ಹಚ್ಚಾರು, ನಾ ವಿಡಿಯೋದಾಗೂ ಕೊಡ್ತೇನ್ರಿ, ಮತ್ತು ನೋಡ್ಕೊಳ್ರಿ. ಮತ್ತು ಇವೆಲ್ಲ ದಾಖಲಾತಿ ತೊಗೊಂಡು ಹೋಗಿ ನಮ್ಮ ಸಾಹೇಬ್ರು ನೀವು ಭೇಟಿ ಆಗ್ರಿ. ಏನೇನು ದಾಖಲಾತಿ ಮಟ್ಟೆ ಮಟ್ಟೆ ಹೇಳ್ತೇನ್ರಿ ನಿಮ್ಗೆ. Hi friends, Wali Village Life Kannada Vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ನಮ್ಮೂರಿನ ಪಂಚಾಯತಿ ಒಳಗರಿ ಫಸ್ಟ್ ಕ್ಲಾಸ್ ಸಿಹಿ ಸುದ್ದಿ ಬಂದತಿ. ಯಾರಿಗಂದ್ರ ನಮ್ಮ ರೈತ ಬಾಂಧವರಿಗೆ. ಇವತ್ತು ನಾ ಪಂಚಾಯತ್ ಹೋಗಿನ್ರಿ, ನಾ ಅಂಗಡಿ ಹಾಕಬೇಕಂತ NOC ತೆಗ್ಯಾಕ ನಾ ಭಾಳ ದಿವಸದಿಂದ ಕಾಕೊಂಡ್ ಕೂತೀನ್ರಿ. ನಮ್ಮ ಹೊಲ್ದಾಗಿರುವಂಥ ಮನಿದ ಕಾಗಪತ್ರ ಮಾಡ್ಕೋಬೇಕಂತ ಏನೇನೋ ಹೇಳ್ತಿದ್ರಿ. ನೀವು ಎಣ್ಣೆ ಮಾಡಿಸ್ಬೇಕು, ಅದನ್ನು ಮಾಡಿಸ್ಬೇಕು, ಇದನ್ನು ಮಾಡಿಸ್ಬೇಕು ಅಂತ ಭಾಳ ಜಂಜಾಟ್ ನಡ್ದತ್ರಿ. ನನಗೂ ಈ ಥರ ಲಾಭ ಸಿಗದಂಗ ಆಗಿತ್ತು, ನಾ ಈ ಥರ ಬೆನ್ನ ಹತ್ತೀನ್ರಿ. ಇವತ್ತು ಪಂಚಾಯತ್ ಒಳಗ ಫಸ್ಟ್ ಕ್ಲಾಸ್ ಒಂದು ಸಿಹಿ ಸುದ್ದಿ ಕೊಟ್ರಿ, ಮತ್ತು ನಿಮ್ಮ ರೈತ ಬಾಂಧವರು ತಿಳಿಸ್ರಂತ ನನಗೂ ಹೇಳಿದ್ರಿ. ನಾಳಿಂದ ಅವ್ರ ಅಲೌನ್ಸು ಮಾಡ್ತಾರೆ ನಿಮ್ಗೆ. ಆದ್ರೆ ನನಗೆ ತಿಳಿದು ಬತ್ತನ್ನಂದೆ, ನನ್ನ ನಾಲೆಜ್ ಬತ್ತನ್ನಂದೆ ಇದನ್ನ ಎಮರ್ಜೆನ್ಸಿ ಒಳಗೆ ವಿಡಿಯೋ ಮಾಡಿ ಹಾಕತ್ತನ್ರಿ. ಮತ್ತು ನಮ್ಮ ಹೊಲ್ದಾಗ ಕಟ್ಟಿದಂಥ ಮನೆಯಿಂದ ಹಳೆದೇ ಇರಲಿ ಹೊಸದೇ ಇರಲಿ, ನಾವು ಅದನ್ನ ಹೋಗಿ ದಾಖಲಾತಿ ನಾವು ಕೊಟ್ಟಿವಿ ಅಂದ್ರೆ ನಮ್ಮ ಹೊಲ್ದಾಗ ನಮ್ಮ ಮನಿದ ಏನು ಅಳತೆ ಇದ್ರಲ್ಲೇ ನಮಗೆ ಉತ್ತಾರ ಆಗಿ ಬರ್ತದ್ರಿ. ಅದಕ್ಕೆ ಏನೇನು ದಾಖಲಾತಿ ಬೇಕು ಅನ್ನೋದು ಅವರ ಪಂಚಾಯತಿ ಹೊರಗೆ ಬೋರ್ಡ್ ಹಾಕ್ಯಾರ್ರಿ. ಆ ಬೋರ್ಡ್ದಿಂದ ನಾನು ಒಂದು ಶಾರ್ಟ್ ಹೊಡ್ಕೊಂಬಂದ್ರು ಅದನ್ನ ನಿಮ್ಗೆ ತೋರಿಸ್ತೇನೆ ರೈತ ಬಾಂಧವರೇ, ನೋಡ್ಕೊಳ್ರಿ. ಈ ಥರ ಏನೇನು ಬೇಕು ಅನ್ನೋದ ನೀವು ತೊಗೊಂಡು ಹೋಗಿ ನಿಮ್ಮ ಕಾಗಪತ್ರ ಕೊಟ್ಟ ನಿಮ್ಮ ಹೊಲ್ದಾಗ ಇದ್ದ ಮನಿ ನಿಮ್ಮ ಹೆಸರಲ್ಲೇ ಮಾಡ್ಕೊರಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಏನು ಜಾಸ್ತಿ ದಾಖಲಾತಿ ಏನು ಬೇಕಾಗಿಲ್ಲ ರೈತ ಬಾಂಧವರೇ. ನಿಮ್ಮ ಆಧಾರ್ ಕಾರ್ಡ, ನಿಮ್ಮ ಪ್ಯಾನ್ ಕಾರ್ಡ, ಒಂದು ನಿಮ್ಮ ಫೋಟೋ, ಹೊಲದ utara, ನೀವು ಕಟ್ಟಿದಂಥ ಮನಿ ಒಂದು ಫೋಟೋ ರೀ. ಇದೆಲ್ಲ ತೊಗೊಂಡ ನೀವು ನಮ್ಮ ಪಟ್ಟಣ ಪಂಚಾಯತಿ ಒಳಗೆ ನೀವು ದಾಖಲಾತಿ ಕೊಟ್ರಿ ಅಂದ್ರೆ ನಿಮ್ಮ ಮನೆ ನಿಮ್ಮ ಹೆಸರಲ್ಲೇ ಆಗ್ತದ್ರಿ. ಇಲ್ಲಿ ತನಕ ನಾವು ಏನು ಮಾಡಿದ್ರಿ, ಹೊಲ ಮನಿ ಕಟ್ಕೊಂಡು ಯಾವುದೂ ನಮ್ಗೆ ಏನೂ ಸಿಗದಂಗಾಗಿತ್ತು. ಏನೋ ಲೋನ್ ತೊಗೋಬೇಕಂದ್ರೆ ಇಲ್ಲ, ನಾವು ಏನೋ ಒಂದು ಮಾಡ್ಬೇಕಂದ್ರೂ ನಮ್ಗೆ ಏನೂ ಆಗ್ತಿರ್ಕಿಲ್ಲ. ನಮ್ಗೆ ಎಣ್ಣೆ ಪ್ಲಾಟ್ ಬೇಕು, ಎಣ್ಣೆ ಪ್ಲಾಟ್ ಬೇಕು, ದಾಖಲಾತಿ ಮಾಡ್ಬೇಕು ಅಂತಿದ್ರಿ. ಈಗ ಅದೆಲ್ಲ ಹೋಗೈತ್ರಿ. ಈಗ ಕರೆಕ್ಟಾಗಿ ನಮಗೊಂದು ಯೋಜನಾ ತಂದಾರೆ. ನಮ್ಮ ಹೊಲಗಳದಾಗಿದ್ದಂಥ ಮನಿಗಳ ನಮ್ಮ ಹೆಸರಲ್ಲೇ ಮಾಡ್ಕೊಳಕ ಇವತ್ತ ನಮಗೆಲ್ಲ ಹೇಳತ್ತಾರೆ. ಏನೋ ಅಲೌನ್ಸು ಮಾಡೋರ್ದವ್ರು ಏನೋ ನನ್ನ ನೆನಪಿಗೆ ಬತ್ತು, ನಾ ಅಲ್ಲಿ ಹೋಗಿನ್ರಿ NOC ತಕ್ಕೋಬೇಕಂತ ನನಗೆ ಹೇಳಿದ್ರು. ಅದಕ್ಕೆ ನಾ ಎಮರ್ಜೆನ್ಸಿ ಒಳಗೆ ಈ ವಿಡಿಯೋ ಮಾಡತ್ತೇನೆ. ಈ ವಿಡಿಯೋ ಆದಷ್ಟು ನಿಮ್ಮ ಗೆಳೆಯರಿಗೆಲ್ಲ ತಿಳಿಸ್ರಿ, ನಮ್ಮ ರೈತ ಬಾಂಧವರು ತಿಳಿಸ್ರಿ, ವಿಡಿಯೋ ಶೇರ್ ಮಾಡ್ರಿ ಮತ್ತು ವಿಡಿಯೋ ಈ ಪೂರ್ತಿ ನೋಡ್ರಿ. ಮತ್ತು ಏನು ಬೇಕು ಅನ್ನೋದು ಎಲ್ಲ ಈ ಥರ ಹೇಳಿದನ್ರಿ. ಇನ್ನೂ ಏನಾರ ಬೇಕಾಗಿತ್ತಂದ್ರೆ ನೀವು ಪಟ್ಟಣ ಪಂಚಾಯತಿ ಜಲ್ದಿ ಇವತ್ತಿಂದ ಇವತ್ತು ಈಗಿಂದ ಈಗ ನೀವು ಹೋಗಿ ಏನೇನು ಬೇಕು ದಾಖಲಾತಿ ಕೊಟ್ಟ ನಿಮ್ಮ ಹೊಲ್ದಾಗಿಂದ ಮನಿ ನಿಮ್ಮ ಹೆಸರಲ್ಲೇ ಮಾಡ್ಕೋರಿ. ನೀವು ಮುಂದೆ ಹೋಗಿ ನೀವು ಲೋನು ತೆಗಿಬಹುದು, ನೀವು ಏನಾರ ಒಂದು ತಕ್ಕೊಂಡು ಮುಂದೆ ಜೀವನ ಮಾಡ್ತೀರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೀರಿ. ವಿಡಿಯೋ ಲೈಕ್ ಆಗಿತ್ತು ಅಂದ್ರೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ನಾನು ವಿಡಿಯೋ ನೋಡಲ್ಲ ಮರಿಬೇಡ್ರಿ. ಎಮರ್ಜೆನ್ಸಿ ವಿಡಿಯೋ ಮಾಡೇನ್ರಿ. ಈ ದಾಖಲಾತಿ ಎಲ್ಲ ತೋರಿ ಹೋಗಿ ಪಟ್ಟಣ ಪಂಚಾಯತಿ ಒಳಗೆ ಭೇಟಿ ಆಗ್ರಿ ರೈತ ಬಾಂಧವ್ರೆ.
4, 3, 2, 1.
ನೀವೆಲ್ಲ ರೈತ ಬಾಂಧವರು ತಿಳಿಸ್ರಂತ ಹೇಳಿ ವಿಡಿಯೋ ಮುಗಿಸ್ತೇನೆ ರೈತ ಬಾಂಧವ್ರೆ. ಆಯ್ತು ರೀ, ಹೋಗಿ ಬರೋಣ್ರಿ. ಜೈ ಹಿಂದ್.